ಹನುಮಣ್ಣ,
ಸರ್.
ಇವತ್ತು CIC ಗ್ರಾಮೀಣ ಶಿಕ್ಷಣ ಸಂಸ್ಥೆಯ CIC ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಹಳೆ ವಿದ್ಯಾರ್ಥಿಗಳ ಒಂದು ಸಮ್ಮಿಲನ ಕಾರ್ಯಕ್ರಮವನ್ನ ನಾವು ಏರ್ಪಾಟನ್ನು ಮಾಡಿದ್ವಿ. ಈ ಸಮಾರಂಭದ ಉದ್ಘಾಟಕರಾಗಿ ಪಂಚಾಕ್ಷರ ಸರ್, ನಿವೃತ್ತ ಪ್ರಾಚಾರ್ಯರು, ಅವರು ಬಂದು ಇವತ್ತು ಸಮಾರಂಭವನ್ನು ಉದ್ಘಾಟನೆಯನ್ನು ನೆರವೇರಿಸಿದರು. ಇದರ ಜೊತೆಗೆ ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನ ಶ್ರೀಯುತ ಎಸ್.ಆರ್. ಚಿಕ್ಕನಗೌಡರು, ಗ್ರಾಮೀಣ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತಹ ಚಿಕ್ಕನಗೌಡ ಸರ್ ವಹಿಸಿಕೊಂಡಿದ್ರು. ಮತ್ತು ಅವರ ಉಪಸ್ಥಿತಿ ಒಳಗ KE board ಕಾಲೇಜಿನ ಪ್ರಾಚಾರ್ಯರಾದಂತಹ ಸಿದ್ಧಾರ್ಥ ಸರ್ ಅವರು ಕೂಡ ಆಗಮಿಸಿದ್ರು. ಮತ್ತು ಅನೇಕ ನಮ್ಮ ಎಲ್ಲ ಹಿರಿಯ ಉಪನ್ಯಾಸಕರು ಮತ್ತು ಪ್ರಿನ್ಸಿಪಾಲ್ರು ಮತ್ತು ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳು ಇವತ್ತು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಈ ಸಮಾರಂಭವನ್ನ ಬಹಳ ಅದ್ದೂರಿಯಾಗಿ ಇವತ್ತು ಆಚರಣೆಯನ್ನ ಮಾಡಿದ್ರು. ಬಹಳ ಒಂದು ಖುಷಿಯ ಸಮಾಚಾರ ಏನು ಅಂದ್ರೆ, ಕಳೆದ 12 ವರ್ಷದ ಎಲ್ಲ ಮಕ್ಕಳು ಕೂಡ ಇವತ್ತು ಈ ಒಂದು ಸಮಾರಂಭದಲ್ಲಿ ಆಗಮಿಸಿದ್ರು. ಮತ್ತು ಅದರ ಜೊತೆಗೆ ನಮ್ಮ ಆಡಳಿತ ಮಂಡಳಿ ಎಲ್ಲ ಶಿಕ್ಷಕರಿಂದ ಅಚೀವ್ಮೆಂಟ್ ಮಾಡಿದಂತ ಮಕ್ಕಳಿಗೆ ಇವತ್ತು ನಾವು ಸನ್ಮಾನವನ್ನ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ಮಕ್ಕಳು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದ. ಇವತ್ತು ಅಚೀವರ್ಸ್ ಅವರು ಒಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದಾರೆ. ಆದ್ರೂ ಕೂಡ ಗುರುಗಳಿಗೆ ಅವರು ನಮಗೆ ಮಕ್ಕಳಂತ ನಾವು ಅನ್ನುವಂತ ಒಂದು ಏನು ಸಂಭಾಷಣೆಯನ್ನ ಮಾಡ್ತೇವೆ, ಬಹಳ ಹೆಮ್ಮೆ ಆಗ್ತದ. ಮತ್ತು ಆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಬಹಳ ಖುಷಿಯಿಂದ ತಮ್ಮ ಕುಟುಂಬದ ಜೊತೆಗೆ ಇವತ್ತು ನಮ್ಮ ಮಹಾವಿದ್ಯಾಲಯಕ್ಕೆ ಬಂದಿದ್ದಾರೆ. ಅವರನ್ನ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ ಮತ್ತು ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಆ ಭಗವಂತ ಅವ್ರಿಗೆ ಇನ್ನೂ ಶಕ್ತಿಯನ್ನ ನೀಡ್ಲಿ, ಇನ್ನೂ ಆಯುಷ್ಯನ್ನ ನೀಡ್ಲಿ. ಸಮಾಜಕ್ಕಾಗಿ, ಒಂದು ಕುಟುಂಬಕ್ಕಷ್ಟೇ ಅಲ್ಲ, ಸಮಾಜಕ್ಕಾಗಿ ಏನಾದ್ರು ಒಂದು ಕೊಡುಗೆಯನ್ನ ಕೊಡ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಸಮಾಜದಲ್ಲಿ ಇವತ್ತು ಮಕ್ಕಳು ಉನ್ನತ ಹುದ್ದೆಯಲ್ಲಿ ಹೋಗ್ಬೇಕು ಅಂತಂದ್ರೆ ಅನೇಕ ಪರಿಶ್ರಮವನ್ನ ಸಂಸ್ಥೆ ಆಗ್ಲಿ ಅಥವಾ ಶಿಕ್ಷಕರಾಗ್ಲಿ ಬಹಳ ಪ್ರಯತ್ನ ಪಟ್ಟಿರ್ತಾರೆ. ಆ ಒಂದು ಪ್ರಯತ್ನಕ್ಕೆ ಇವತ್ತು ನಮಗೆ ಒಳ್ಳೆಯ ಪ್ರತಿಫಲವನ್ನ ನಮ್ಮ ಮಕ್ಕಳು ನೋಡಿದ್ರೆ ಖುಷಿ ಆಗ್ತದ. ಒಂದೊಂದು ಒಳ್ಳೆಯ ಹುದ್ದೆಯಲ್ಲಿ ಅನೇಕ ಸರ್ಕಾರಿಯಲ್ಲಿ ಇರ್ಬೋದು ಅಥವಾ ಅವರು ವೈಯಕ್ತಿಕವಾದಂತಹ ಒಂದು ಉದ್ಯಮವನ್ನ ಪ್ರಾರಂಭವನ್ನ ಮಾಡಿ ಅಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಆ ಯಶಸ್ಸು ಹಿಂಗೆ ಮುಂದುವರಿಲಿ, ಆ ಮಕ್ಕಳು ನಿರಂತರವಾಗಿ ನಮ್ಮ ಸಂಸ್ಥೆಗೆ ಬರ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಡಿಗ್ರಿ ಕಾಲೇಜಿನ ಎಲ್ಲ ಉಪನ್ಯಾಸಕರು ಮತ್ತು ಅದರ ನೇತೃತ್ವವನ್ನು ವಹಿಸಿಕೊಂಡಂತ ಅಪ್ಪಣ್ಣ ಬರಕೆಲ್ಸರು, ಸಾವಿತ್ರಿ ಉಡ್ಕಲ್ ಮೇಡಮು, ಈ ಒಂದು ಎಲ್ಲ ಬಳಗ ಸೇರಿ ಈ ಸಂಸ್ಥೆ ಒಂದು ಈ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಆಚರಣೆಯನ್ನು ಮಾಡಿದ್ದೇವೆ. ಹಾಗಾಗಿ ಈ ಮತ್ತೊಮ್ಮೆ ಇದರಲ್ಲಿ ಸೇರಿದಂತ ಪ್ರತಿಯೊಬ್ಬರಿಗೂ ಕೂಡ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ.
ಸರ್, ಎಷ್ಟು ವರ್ಷದ ವಿದ್ಯಾರ್ಥಿಗಳು ಸರ್?
ಸರ್, 12 ವರ್ಷದ ವಿದ್ಯಾರ್ಥಿಗಳು ಇಲ್ಲಿ ಆಗಮಿಸಿದ್ದಾರೆ.
ಹೌದು ಸರ್.
ಹಾ.
ಸಾಧನೆ ಎಂಬುದು ಸಾಧಕನ ಸೊತ್ತೆ ಹೊರತು ಸವಾರಿಯ ಸೊತ್ತಲ್ಲ. ಅದೇ ರೀತಿ ನಮ್ಮ CIC college ಅಂತಂದ್ರ ನಾ 5 ವರ್ಷದಿಂದ ಕಲ್ತಿದ್ದೀನಿ. ಈ ಒಂದು ಭದ್ರ ಬುನಾದಿಯನ್ನ ಹಾಕ್ತಾರ. ಯಾವುದೇ ಒಂದು ಗೌರ್ಮೆಂಟ್ ಹುದ್ದೆ ಒಳಗೆ ಹೋದ್ರೆ ನಾ CIC student ಅಂತ ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಜನನೀಶ್ಚ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಏನ್ ಹೇಳ್ತಾರಲ್ಲ, ಜನನಿ ಜನ್ಮಭೂಮಿ ಇವೆರಡೂ ನಾವು ಎಷ್ಟು ಗೌರವಿಸ್ತೀವಿ. ಅದೇ ರೀತಿ ನಮಗೆ CIC college ಅಂದ್ರೆ ಮನೆಯ ವಾತಾವರಣ ಸೃಷ್ಟಿಸಿಕೊಟ್ಟಿದೆ. ಯಾಕಂದ್ರೆ ಪಡೆದಂತ ತಂದೆ ತಾಯಿಗಳು ಇಲ್ಲಿದ್ದಾರೆ. ಶಿಕ್ಷಣವನ್ನು ಕಲಿಯೋದು ಎಷ್ಟು ಮುಖ್ಯನ ಅಂತ ರೀತಿಯಲ್ಲಿ ಮನೆಯ ಸಂಸ್ಕಾರವನ್ನು ಕಾಲೇಜ್ ಒಳಗೆ ನೀಡಿದಾರ. ಯಾವುದೇ ಒಂದು ಕೋಚಿಂಗ್ ಇಲ್ಲದೆ ಇದ್ರೂ ಕೂಡ ಕಾಲೇಜ್ ಒಳಗೆ ಕೋಚಿಂಗ್ ರೀತಿಯ ವ್ಯವಸ್ಥೆಯನ್ನು ನೀಡಿದಾರ. ಸುತ್ತಮುತ್ತಲ ಪರಿಸರವು ಇರಬಹುದು. ಯಾಕಂದ್ರೆ ರಾಬರ್ಟ್ ಕ್ಲೈವ್ ಒಂದ್ ಕಡೆ ಹೇಳ್ತಾರ, ಹಸಿರಿನ ವಾತಾವರಣದೊಳಗೆ ಯಾರು ಕಲಿತಾರ ಅವರಲ್ಲಿ ಶಿಕ್ಷಣದ ಪರಿಣಾಮ ಹೆಚ್ಚಾಗಿರುತ್ತೆ ಅಂತ ಹೇಳಿ ಅಂತ ಒಂದು ವಾತಾವರಣ ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಇದಕ್ಕೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೇನೆ. ನನ್ನ ಗುರುವೃಂದಕ್ಕೆ ಯಾವಾಗ್ಲೂ ಅವರ ಅಡಿದಾವರಿಗಳಿಗೆ ನಾನು ಚಿರಸ್ಮರಣೀಯವಾಗಿರ್ತೀನಿ ಅಂತ ಹೇಳಿ ಇಷ್ಟಪಡ್ತೀನಿ.